Valmiki Bhavana ನಿರ್ಮಾಣ ವಿಚಾರಕ್ಕೆ ಗಲಾಟೆ ಆಗಿದೆ. ವಾಲ್ಮೀಕಿ ವಿಚಾರ ಅನ್ನುವಂಥದ್ದು ಇದೆಯಲ್ಲ, ಕಳೆದ ಒಂದು ವರ್ಷದಲ್ಲಿ ಏನೇನೆಲ್ಲ ಹಂಗಾಮ ಸೃಷ್ಟಿಯಾಗಿದೆ ಅನ್ನುವಂಥದ್ದು ನಿಮ್ಗೆಲ್ರಿಗೂ ಗೊತ್ತಿದೆ. ಒಂದ್ ಕಡೆ ಆ ಒಂದು ನಿಗಮದಲ್ಲಿ ಭ್ರಷ್ಟಾಚಾರ ಆಗಿದ್ದು, ಅದಾದ್ಮೇಲೆ ಆ ಸಮುದಾಯದವರ ಸಚಿವ ಸ್ಥಾನಗಳು ಹೋಗಿದ್ವು, ಅದಾದ್ಮೇಲೆ ಮೊನ್ಮೊನ್ನೆ ಬಳ್ಳಾರಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಬ್ಯಾನರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಗಲಾಟೆ ಆಯ್ತು. ಈಗ ವಾಲ್ಮೀಕಿ ಭವನ ನಿರ್ಮಾಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಲಾಟೆ ಆಗಿದೆ. ಕಲ್ಲು ತೂರಾಟ, ಮನೆಯ ಧ್ವಂಸಕ್ಕೆ ಪ್ರಯತ್ನವನ್ನ ಪಡಲಾಗಿದೆ. ಬೆಳಗಾವಿಯ ದೇಶನೂರು ಗ್ರಾಮದಲ್ಲಿ ಈ ಘಟನೆ ನಡೆದಿರುವಂಥದ್ದು. ವಾಲ್ಮೀಕಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಡೀತಾ ಇರುವಂತಹ ಘಟನೆ. ಎರಡು ಸಮುದಾಯಗಳ ನಡುವೆ ಘರ್ಷಣೆ ಆಗಿದೆ. ಬೆಳಗಾವಿಯ ದೇಶನೂರು ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಎರಡು ಸಮುದಾಯಗಳ ನಡುವೆ ಗಲಾಟೆ ಆಗಿದೆ. ಸದಾಶಿವ ಭಜಂತ್ರಿ ಮನೆ ಮೇಲೆ ಕಲ್ಲು ತೂರಾಟವನ್ನ ಮಾಡಲಾಗಿದೆ. ಕಲ್ಲೆಸೆದು ಶೌಚಾಲಯ, ಮನೆ ಮಾಳಿಗೆಯನ್ನ ಧ್ವಂಸ ಮಾಡಲಾಗಿದೆ. ವಾಲ್ಮೀಕಿ ಭವನ ನಿರ್ಮಾಣಕ್ಕೆ ಸರ್ವೆ ಆಗ್ಬೇಕಾಗಿತ್ತಂತೆ. ಆ ಭವನವನ್ನ ನಿರ್ಮಾಣ ಮಾಡುವಂತ ನಿಟ್ಟಿನಲ್ಲಿ ಸರ್ವೆಗೆ ವಿರೋಧವನ್ನ ಮಾಡಿದ್ರಂತೆ ಸದಾಶಿವ ಭಜಂತ್ರಿ ಕುಟುಂಬ. ಇದರಿಂದ ರೊಚ್ಚಿಗೆದ್ದಂತ ಮತ್ತೊಂದು ಸಮುದಾಯ, ವಾಲ್ಮೀಕಿ ಸಮುದಾಯದವರು ರೊಚ್ಚಿಗೆದ್ದು ಕಲ್ಲು ತೂರಾಟ ಮಾಡಿದ್ದಾರೆ. ಏಕಾಏಕಿ ನೂರಾರು ಜನರಿಂದ ದಾಳಿಯನ್ನ ಮಾಡಲಾಗಿದೆ, ಹಲ್ಲೆಗೆ ಯತ್ನ ಮಾಡಲಾಗಿದೆ. ಮನೆ ಬಾಗಿಲು ಹಾಕಿದ್ರು ಕೂಡ ಒಳಗಡೆ ನುಗ್ಗಿ ಹಲ್ಲೆಗೆ ಯತ್ನ ಮಾಡಲಾಗಿದೆ. ಕಟ್ಟಿಗೆ ಕಲ್ಲುಗಳನ್ನ ಹಿಡಿದು ಮಹಿಳೆಯರಿಂದಲೂ ಕೂಡ ದಾಳಿಯನ್ನ ಮಾಡಲಾಗಿದೆ. ಈ ಪುರುಷರು ಮಾತ್ರ ಅಲ್ಲ, ಮಹಿಳೆಯರು ನಾವೇನ್ ಕಮ್ಮಿ ಇಲ್ಲ ಅನ್ನುವ ರೀತಿಯಲ್ಲಿ ಗಲಾಟೆಗೆ ಇಳಿತಾ ಇರುವಂತದ್ದು ನೋಡ್ತಾ ಇದೀವಿ. ಬಳ್ಳಾರಿ ಪ್ರಕರಣ ಮೇನ್ ಆಗಿದೆ, ಹುಬ್ಬಳ್ಳಿಯಲ್ಲಾದಂಥ ಪ್ರಕರಣವನ್ನು ಕೂಡ ನೋಡಿದ್ರಲ್ಲ. ಅದಾದ್ಮೇಲೆ ಈಗ ಮತ್ತೊಂದು ಪ್ರಕರಣ. ದಾಳಿಯ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಘಟನಾ ಸ್ಥಳಕ್ಕೆ ಬೆಳಗಾವಿ ಎಸ್ಪಿ ಕೆ ರಾಮರಾಜನ್ ಭೇಟಿಯನ್ನ ಕೊಟ್ಟು ಪರಿಶೀಲನೆಯನ್ನ ಮಾಡಿದ್ದಾರೆ. ಬೂದಿ ಮುಚ್ಚಿದ ಕೆಂಡದಂತಿರುವಂಥದ್ದು ಗ್ರಾಮ. ಗ್ರಾಮದಲ್ಲಿ ಬೀಡು ಬಿಟ್ಟಿದ್ದಾರೆ ಪೊಲೀಸರು, ಅಲರ್ಟ್ ಆಗಿದ್ದಾರೆ.
ಎರಡ್ ಸಾವಿರದ ಎಂಟರಿಂದ ಇಲ್ಲಿ ಮಾಡಿ ತಕರಾರು ಕೊಡ್ಕೊಂಡು ಬರ್ತೀನಿ ನಾನು ರೀ. ಅವಂದು ಇಲ್ಲಿಗಲ ಜಾಗ ರೀ. ಅದ್ರ ವಾಲ್ಮೀಕಿ ಸಮಾಜ ಮೇಲೆ ಯಾಕೆ ಇವ್ರು ದೌರ್ಜನ್ಯ ಮಾಡ್ತಾರೋ ಅದು ನಮ್ಗೆ ಗೊತ್ತಿಲ್ಲ. ಪಾದ್ರಿ ಮಠ ಅಂತ ಸರ್, ಇವತ್ತು ಫಂಕ್ಷನ್ ಇತ್ತು ಸರ್. ಅಲ್ಲಿ ಎಮ್ ಎಲ್ ಅವ್ರು ಬಂದಾರ. ಇವ್ರು ನಮ್ಮ ಹುಡುಗರಿಗೆ ಏನು ಹೇಳಿದಾರು, ಆ ಜಾಗ ಅಳತಿ ಮಾಡ್ಕೊಂಡು ಬರ್ರಿ, ನಿಮಗೆ ನಾ ಕೊಡ್ತೀನಿ ಅಂತ ಹೇಳಿದಾರೆ. ಇವ್ರು ನಮ್ಮ ಹುಡುಗರು ಹೋಗಿ ಕ್ಯಾಸ್ ಹುಡುಗರು ಅಲ್ಲಿ ಅಳತಿ ಮಾಡ್ಕೋತಾರೆ. ನೀ ಯಾಕೆ ಅಳತಿ ಮಾಡ್ತಿ ಇಲ್ಲಿ ಮಗನ ಅಂತೇಳಿ ಅವ ಶಬ್ದ ಬೇದ ಕ್ಯಾಸ ಅವ್ರ ಮ್ಯಾಗ ಹಲ್ಲೆ ಮಾಡಿದಾರೆ. ಮಹರ್ಷಿ ವಾಲ್ಮೀಕಿ ಮ್ಯಾಗ ಇವ್ರು ಹಲ್ಲೆ ಮಾಡ್ತಾರಂದ್ರೆ ಇವ್ರ ಮನಸ್ಸು ಹೆಂಗೈತಿ ಅದೊಂದು ಕ್ಲಿಯರ್ ಆಗಬೇಕು. ಅವ್ರ ಮ್ಯಾಗ ಹಲ್ಲೆ ಆಗಿದೆ ಸರ್. ಈಗ ಅವ್ರ ಮೂರ್ತಿ ಸ್ಕ್ಯಾಚ್ ಆಗಿದೆ, ಅದ್ರ ಜವಾಬ್ದಾರಿ ಯಾರು ತಗೋತಾರೆ? ಇವ್ರು ನಮ್ಮ ಸರ್ಕಾರ ತಗೋತಾರ?
ಯಾವ ಸರ್ಕಾರ ತೋತಾರ? ಪಿ ಡಿ ತೋತಾನ, ಇವು ತಲಾಟಿ ತೋತಾನ, ಮೆಂಬರ್ ತೋತಾನ, ಯಾರು ತೋತಾರ? ಈ ಜವಾಬ್ದಾರಿ ಯಾರು ತಗೋರು? ಇಲ್ಲಿಗಲಾಗಿ ಅವ್ರಿಗೆ ನಾಲ್ಕು ಐದು ಮನೆ ಕೊಟ್ಟಿದ್ದಾರೆ ಸರ್. ಅದನ್ನ ರಿಪೋರ್ಟ್ ಪ್ರತಿಯೊಂದು ಕೊಡ್ತೀವಿ ಸರ್. ಎರಡು ಸಾವಿರದ ಎಂಟರಿಂದ ಇಲ್ಲಿ ಮಾಡಿ ತಕರಾರು ಕೊಡ್ಕೊಂಡ್ ಬರ್ತೀನಿ ನಾನು ರೀ. ಅವಂದು ಇಲ್ಲಿಗಲ ಜಾಗ ರೀ. ಅದ್ರ ವಾಲ್ಮೀಕಿ.
ಒಂದು ವಾಲ್ಮೀಕಿ ಸ್ಟ್ಯಾಚು ಇದೆ, ಅಲ್ಲಿ ವಾಲ್ಮೀಕಿ ಭವನ ಕಟ್ಟೋಣ ಅಂದ್ರೆ ಹೋಗಿ ಲೋಕಲ್ ಲೀಡರ್ಸ್ ಸರ್ವೆ ಮಾಡೋ ಸಂದರ್ಭದಲ್ಲಿ ಕಲ್ತೂರಾಟ ಆಗಿರೋದಾಗಿ ನಮಗೆ ಕಂಪ್ಲೇಂಟ್ ಬಂತು. ಏನು ನಡೀತಾ ಇದೆ, ಏನು ಏನಕ್ಕಾಗಿದೆ ಅಂದರೆ ವಿಚಾರಣೆ ನಡೀತಾ ಇದೆ. ಸೊ ಕಂಪ್ಲೇಂಟ್ ತೊಗೊಂಡು ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ತೀವಿ. ಮನೆ ಮೇಲೆ ಕಲ್ತೂರ ಮನೆ ಮೇಲೆ ಕಲ್ತೂರಾಟ ಆಗಿರೋದು ಕಂಡು ಬಂದಿದೆ. ಸೊ ಅದ್ರ ಬಗ್ಗೆ ಯಾರ್ಯಾರು ಕಲ್ತೂರ ಮಾಡ್ತಾ ತೂರಾಟ ಮಾಡಿದ್ದಾರೆ ಅದ್ರ ಬಗ್ಗೆ ವಿಚಾರಣೆ ನಡೆಸ್ತಾ ಇದ್ವಿ. ಮತ್ತು ವಿಡಿಯೋ ವಿಡಿಯೋ ಯಾವ್ದು ಯಾವುದಿದೆ ಅದೆಲ್ಲ ಪರಿಶೀಲನೆ ಮಾಡ್ತಾ ಇದ್ವಿ. ಅಲ್ಲಿ ಚೆಕ್ ಮಾಡಿಬಿಟ್ಟು ಇನ್ ಕೇಸ್ ಇದ್ದಂದರೆ ನಾವು ನಿಮಗೆ ಮಾಹಿತಿ ಕೊಡ್ತೀವಿ. ಪ್ರೈಮ ಫೇಸಿ ಯಾವುದು ಕಂಡು ಬಂದಿಲ್ಲ, ಇದ್ದಂದರೆ ನಾವು ಅದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ. ಯಾರು ಕಲ್ತೂರಾಟ ಮಾಡಿದ್ದಾರೆ, ಹೆಂಗೆ ಕಲ್ತೂರಾಟ ಮಾಡಿದ್ದಾರೆ ಅಂದರೆ ವಿಡಿಯೋ ಪರಿಶೀಲನೆ ಮಾಡ್ತೀವಿ. ಸೊ ಅದಾದಮೇಲೆ ಯಾರ್ಯಾರು ಮಾಡಿದ್ದಾರೆ ಅಂದರೆ ಹೇಳ್ತೀವಿ. ಒಂದು ವಾಲ್ಮೀಕಿ ಸ್ಟ್ಯಾಚು ಇದೆ, ಅಲ್ಲಿ ವಾಲ್ಮೀಕಿ ಭವನ ಕಟ್ಟೋಣ ಅಂದ್ರೆ ಹೋಗಿ ಲೋಕಲ್ ಲೀಡರ್ಸ್ ಸರ್ವೆ ಮಾಡೋ ಸಂದರ್ಭದಲ್ಲಿ ಕಲ್ತೂರಾಟ ಆಗಿರೋದಾಗಿ ನಮಗೆ ಕಂಪ್ಲೇಂಟ್ ಬಂತು. ಏನು ನಡೀತಾ ಇದೆ, ಏನು ಏನಕ್ಕಾಗಿದೆ ಅಂದರೆ ವಿಚಾರಣೆ ನಡೀತಾ ಇದೆ. ಸೊ ಕಂಪ್ಲೇಂಟ್ ತಗೊಂಡು.
ಇದೆಲ್ಲದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಬೆಳಗಾವಿಯ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಚಂದ್ರಕಾಂತ್, ಯಾವ ರೀತಿಯಾಗಿ ನುಗ್ಗಿ ಹಲ್ಲೆ ಮಾಡಿದ್ದಾರೆ, ಅದರ ಜೊತೆಗೆ ಚಿಂದಿ ಚಿತ್ರಣ ಮಾಡಾಕ್ಬಿಟ್ಟಿದ್ದಾರೆ ಆ ಮನೆಯನ್ನ. ಈ ಇಲ್ಲಿ ಮೇನ್ ಆಗಿ ಆ ಭವನ ನಿರ್ಮಾಣಕ್ಕೆ ಸಂಜಯ್ ಭಜಂತ್ರಿ ಅವರ ಕುಟುಂಬ ಯಾಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು? ಅದೇನು ಇಲ್ಲಿಗಲ್ ಆಗಿ ಏನಾದ್ರೂ ಕಟ್ಲಿಕ್ಕೆ ಮುಂದಾಗಿದಾರಾ? ಮತ್ತೆ ಇವ್ರು ಏನಾದ್ರೂ ಹಲ್ಲೆ ಮಾಡ್ಬೇಕು ಅನ್ನಂಗಿದ್ರೆ ಅಲ್ಲಿ ಏನಾದ್ರೂ ಕಂಪ್ಲೇಂಟ್ ಕೊಡ್ಬೋದಿತ್ತು, ಪ್ರತಿಭಟಿಸ್ಬೋದಿತ್ತು. ಅದನ್ನ ಬಿಟ್ಬಿಟ್ಟು ಏಕಾಏಕಿ ಹಲ್ಲೆಯನ್ನ ಮಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅಂತ ಯಾರನ್ನಾದ್ರೂ ಅರೆಸ್ಟ್ ಮಾಡಿದಾರಾ?
ಪೃಥ್ವಿರಾಜ್ ಹರ್ನಳ್ಳಿ, ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ದೇಶನೂರು ಗ್ರಾಮದಲ್ಲಿ ಒಂದು ಘಟನೆ ಸಂಭವಿಸಿರ್ತಕ್ಕಂಥದ್ದು. ಏನು ವಾಲ್ಮೀಕಿ ವಾಲ್ಮೀಕಿ ಅವರ ಒಂದು ಪ್ರತಿಮೆ ನಿರ್ಮಾಣ ಅದೇ ಪಕ್ಕದಲ್ಲಿ ಸದಾಶಿವ ಭಜಂತ್ರಿ ಅನ್ನೋರ ನಿವಾಸದ ಪಕ್ಕದಲ್ಲೇ ಆಗಿರ್ತಕ್ಕಂಥದ್ದು. ಈಗ ಅಲ್ಲೇ ಒಂದು ಸಮುದಾಯ ಭವನ ನಿರ್ಮಾಣ ಮಾಡೋಕ್ಕೆ ವಾಲ್ಮೀಕಿ ಸಮುದಾಯದ ಮುಖಂಡರು ತೀರ್ಮಾನವನ್ನು ಮಾಡಿದ್ರು. ಈಗ ನಿನ್ನೆ ಸರ್ವೆ ಕಾರ್ಯಕ್ಕಾಗಿ ಎಲ್ಲಾ ಮುಖಂಡರು ಒಟ್ಟಾಗಿ ಬಂದಿರತಕ್ಕಂಥದ್ದು. ಆದ್ರೆ ಈಗ ಈ ಒಂದು ಸರ್ವೆ ಕಾರ್ಯಕ್ಕೆ ಸದಾಶಿವ ಭಜಂತ್ರಿ ಅನ್ನೋರು ವಿರೋಧ ಮಾಡಿದ್ರು ಅಂತಕ್ಕಂಥ ಆರೋಪ ಇದೆ. ಯಾಕಂದ್ರೆ ನಮ್ಮ ಮನೆಯ ಪಕ್ಕದಲ್ಲಿ ಈ ಒಂದು ಭವನ ನಿರ್ಮಾಣ ಬೇಡ ಅಂತ ಹೇಳಿ ಅವರು ವಿರೋಧ ಮಾಡಿದ್ರು. ಆ ಕಾರಣಕ್ಕಾಗಿ ಅವರ ಮನೆ ಮೇಲೆ ದಾಳಿ ಮಾಡಿದ ದಾಳಿಯನ್ನ ಮಾಡಲಾಗಿದೆ. ಉದ್ರಿಕ್ತರು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದಕ್ಕೂ ಹೆಚ್ಚು ಜನ ಅವರ ಮೇಲೆ ಕಲ್ಲು ಮತ್ತು ದೊಣ್ಣೆಗಳಿಂದ ದಾಳಿ ಮಾಡಿರ್ತಕ್ಕಂಥದ್ದು. ಮನೆಯ ಬಾಗಿಲು ಹಾಕಿದ್ರು ಕೂಡ ಬಿಡದಿಲ್ಲ. ಮನೆಯ ಮೇಲಿನ ಹಂಚುಗಳನ್ನ ಒಡೆದು ಏನು ಸಂಪೂರ್ಣವಾಗಿ ಏನು ಮನೆಯನ್ನ ಧ್ವಂಸ ಮಾಡಲಾಗಿದೆ. ಮನೆಯಲ್ಲಿ ನಿನ್ನೆ ಸಂಕ್ರಾಂತಿ ಹಬ್ಬಕ್ಕೆ ತಿನಿಸುಗಳನ್ನ ಮಾಡಿದ್ರು, ಅವೆಲ್ಲವೂ ಕೂಡ ಹಾನಿಯನ್ನ ಮಾಡಲಾಗಿರ್ತಕ್ಕಂಥದ್ದು. ಏನು ಘಟನೆಯಲ್ಲಿ ಒಬ್ಬ ವೃದ್ಧೆಗೆ ಗಾಯ ಆಗಿದೆ. ಆಕೆಯನ್ನ ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಗೆ ಸದ್ಯ ದಾಖಲು ಮಾಡಲಾಗಿರ್ತಕ್ಕಂಥದ್ದು. ಏನೋ ಈ ಹಿಂದೆ ಕೂಡ ವಾಲ್ಮೀಕಿ ಪ್ರತಿಮೆಗೆ ಈ ಒಂದು ಕುಟುಂಬ ವಿರೋಧ ವ್ಯಕ್ತಪಡಿಸಿತ್ತು ಅಂತಕ್ಕಂಥದ್ದು ಆ ಒಂದು ಸಮುದಾಯದ ಆರೋಪವಾಗಿದೆ. ಏನು ಸ್ಥಳಕ್ಕೆ ಬೆಳಗಾವಿಯ ಎಸ್ ಪಿ ರಾಮರಾಜನ್ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ ಮತ್ತು ದೂರನ್ನು ದಾಖಲಿಸುವ ಬಗ್ಗೆ ಸಿದ್ಧತೆಯನ್ನು ಕೂಡ ಮಾಡಲಾಗಿರ್ತಕ್ಕಂಥದ್ದು. ಯಾವೆಲ್ಲ ವಿಡಿಯೋಗಳು ಹಲ್ಲೆಗೊಳಗಾದಂತಹ ವಿಡಿಯೋಗಳಿದೆ ಅವೆಲ್ಲ ವಿಡಿಯೋಗಳನ್ನ ಪಡೆದು ದೂರು ದಾಖಲಿಸ್ತೀವಿ ಅಂತೇಳಿ ಬೆಳಗಾವಿ ಎಸ್ ಪಿ ರಾಮರಾಜನ್ ಹೇಳಿರ್ತಕ್ಕಂಥದ್ದು. ಪೃಥ್ವಿರಾಜ್, ಒಟ್ಟಾರೆ ದೇಶನೂರು ಗ್ರಾಮದಲ್ಲಿ ವಾಲ್ಮೀಕಿ ಸಮುದಾಯ ನಿರ್ಮಾಣಕ್ಕೆ ಏನು ಸರ್ವೆ ಕಾರ್ಯಕ್ಕೆ ಹೋದ ಸಂದರ್ಭದಲ್ಲಿ ಈ ಒಂದು ಘಟನೆ ಸಂಭವಿಸಿದೆ. ಪೃಥ್ವಿರಾಜ್.
ಓಕೆ, ಧನ್ಯವಾದ ಚಂದ್ರಕಾಂತ್ ನಿಮ್ಮೆಲ್ಲ ಮಾಹಿತಿ.